ನಮಸ್ಕಾರ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಬಿಡಿ ಸರ್ ನಾವು ಒಂದು ಮುತ್ತಿ ಹಾಕ್ಬಿಟ್ಟು ಹೋಗ್ತೀವಿ ಎಲ್ಲ ಮುಂದೆ ನೀರು ಕುಡ್ದವ್ರು ಇವರೆಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ದಿನ ಬೆಳಕಂದ್ರೆ ಭ್ರಷ್ಟಾಚಾರದಿಂದ ಮನೆ ಮಾತಾಗಿದೆ ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಧಿಕಾರ ವಹಿಸಿಕೊಂಡ್ರು ಅವರಿಗಿನಿಂದಲೂ ವಾಲ್ಮೀಕಿ ನಿಗಮದ ಹಗರಣ ಬಂತು ಸುಮಾರು ಹಗರಣದಲ್ಲಿ ನೂರ ಎಂಬತ್ತಾರು ಕೋಟಿಗಳ ಹಗರಣ ನೀಡುತ್ತಂತೆ ಸದ ಮುಖ್ಯಮಂತ್ರಿಗಳು ಸದನ ಒಪ್ಪಿಕೊಂಡ್ರು ಅದೇ ರೀತಿ ಇವತ್ತು ಮೂಲ ಹಗರಣ ಆಗಿರ್ಬೋದು ವಸತಿ ಹಗರಣ ಆಗಿರ್ಬೋದು ಏಕೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಬರೀ ಅಗಲಗಳೇ ಸದ್ದು ಮಾಡ್ತಿದೆ ಇನ್ನು ಗತ್ತರವಾಗಿ ತುಮಕೂರು ಜಿಲ್ಲೆಯಲ್ಲಿ ಏನೋ ನಮ್ಮ ವಾಲ್ಮೀಕಿ ಒಂದು ಅಭಿವೃದ್ಧಿ ನೀಡುವುದರಿಂದ ಸುಮಾರು ನೂರಾರು ಕೋಟಿ ಮೇಲೆ ಅವ್ಯವಹಾರ ಆಗಿದೆ ಯಾಕಂದ್ರೆ ನಮ್ಮ ಒಂದು ಬದಗಿರಿ ಮತ್ತು ಸಿರಾ ತಾಲೂಕಿನ ವಾಲ್ಮೀಕಿ ಸಮುದಾಯದವರು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಾಲ ಅರ್ಜಿ ಸಲ್ಲಿಸಿದ್ರೆ ಅವರು ಯಾವುದೇ ಒಂದು ಒಂದು ಹಣ ಬಂದ್ರೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಕು ಮತ್ತು ಇಪ್ಪತ್ತೈದು ಸಾಲಿನ ಅರ್ಜಿ ಸಲ್ಲಿಸ್ತಾರೆ ಅವಾಗ ಅರ್ಜಿ ಸಲ್ಲಿಸಿದಾಗ ಇದೇ ಒಂದು ನಿಗಮದಲ್ಲಿರ್ತಕ್ಕಂತ ಬಿಎಂ ಬಾಗಿರಡ್ ಅವರು ಬೇರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಪರಿಶೀಲಿಸಲಾಗಿ ಆಲ್ರೆಡಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತಂದು ಹೇಳ್ತಾರೆ

ಇಲ್ಲಿ ಒಂದು ಅಧಿಕಾರ ಒಂದು ಅವಧಿಯಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಒಂದು ಯೋಚನೆ ತುಮಕೂರಿನಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಕೋಲಾರದಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಫೇಕ್ ಅಕೌಂಟ್ ಅನ್ನು ಸೃಷ್ಟಿ ಮಾಡಿ ಫಲಾನುಭವಿಗಳ ದುಡ್ಡು ಹೊಡೆದು ಸುಮಾರು ಎರಡು ಲಕ್ಷ ಬಿಡದಂತೆ ಇಪ್ಪತ್ನಾಕು ಲಕ್ಷ ಹಣವನ್ನ ನಾಗೇಂದ್ರ ಮತ್ತು ಡಿ ಎಂ ಸಿಂಗ್ ಹಾಕಿದ್ದಾರೆ ಇವತ್ತೇನ್ ಮಾಡ್ತಾರೆ ಅಂತಂದ್ರೆ ಈಗ ಎರಡು ಮೂರ್ ಎಸ್ಟಿ ಮೋರ್ಚಾ ಹೋರಾಟ ರಾಜ್ಯಾದ್ಯಂತ ಮಾಡಕ್ಕೆ ಶುರು ಆಯ್ತು ಇರ್ತಕ್ಕಂಥ ವಿಜಯ ಮತ್ತು ಧನುಷ್ಯ ಮಟ್ಟಕ್ಕೆ ಯುವಕರಿಗೆ ಒಂದು ದಬ್ಬಾಳಿಕೆ ಮತ್ತು ಒಂದು ದೌರ್ಜನ್ಯ ತೋರಿಸುವ ಕೆಲಸ ಮಾಡಿದ್ರೆ ಈಗ ಥರ್ಡ್ ಪಾರ್ಟಿಯಿಂದ ನೀವು ಅದೇ ಕಾರಣಕ್ಕೂ ಸೈಗೆ ಹೋಗಕ್ ಹೋಗ್ಬೇಡ್ರಿ ನಿಮ್ಮ ಹಣವನ್ನ ನಾವು ಆದಷ್ಟು ಬೇಗ ಹೇಳ್ತಾ ನಾಳೆ ಕೊಡ್ತೀವಿ ಅಂತಂದೇಳಿ ಫಲಾನುಭವಿಗಳಿಗೆ ಒಂದು ಪೂರೈಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿದೆ ಅಂತಂದ್ರೆ ಮಾಧ್ಯಮದ ಮಿತ್ರರಲ್ಲಿ ಏನು ಬರೀ ವಾಲ್ಮೀಕಿ ನಿಗಮ ಅಲ್ಲ ಏನು ಒಕ್ಕಲಿಗ ನಿಗಮ ಇರ್ಬೋದು ವಿಲೇಸ ನಿಗಮ ಬಂಜಾರ ನಿಗಮ ಇರ್ಬೋದು ಅಥವಾ ಎಲ್ಲಾ ನಿಗಮದ ಫಲಾನುಭವಿಗಳು ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಾಲಿನಲ್ಲಿ ಅರ್ಜಿ ಹಾಕಿದ್ರಲ್ಲ ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅರ್ಜಿ ಹಾಕಿದ್ರಲ್ಲ ತಾವೆಲ್ಲ ಈ ಕೂಡಲೇ ತಮಗೆ ಸಮ್ಮತಪಟ್ಟಿರ್ತಕ್ಕಂಥ ನಿಗಮಗಳಿಗೆ ಹೋಗಿ ತಾವು ಮತ್ತೊಮ್ಮೆ ಅರ್ಜಿಯನ್ನು ಹಾಕಿ ತಾವು ಪರಿಶೀಲಿಸಿದ್ರೆ ಯಾವ ನಿಗದಿ ಎಷ್ಟೆಷ್ಟು ಹಣ ನಿಗದಂತ ಗೊತ್ತಾಗುತ್ತೆ ಇವಾಗ ನಾವು ಗದಗಿದೆ ಬಳ್ಳಾರಿಯಲ್ಲಿ ಆಗಿದೆ ಮೈಸೂರಲ್ಲಿ ಆಗಿದೆ ದಾವಣಗೆರೆ ಆಗಿದೆ ಉಡುಪಿ ಧಾರವಾಡ ಅಂತ ಹಿಂತಿ ಇಡೀ ರಾಜ್ಯಾದ್ಯಂತ ನಾನ್ನೂರಿಂದ ಐನೂರು ಕೋಟಿ ರೂಪಾಯಿ ಒಂದು ಅವಯವ ಆಗಿದೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತಿದ್ವಿ ಆದ ಕಾರಣ ಮಾಹಿತಿ ಈಗ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಾವು ಎಷ್ಟಿ ಮುರ್ಷ ಆಗಿರ್ಬೋದು ಅಥವಾ ಎಲ್ಲ ಧರ್ಮದ ಒಂದು ಜನಾಂಗದವರು ಬಂದಿದ್ದಾರೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾರ್ಥರು ಬಂದರೆ ನಿಮಗೇನಾದ್ರೂ ಮಾನ್ಯ ಮರದಿದ್ರೆ ಈ ಕೂಡಲೇ ನೀವು ஏன் பண்றீங்க எல்லாரும் வந்துட்டீங்க பாக்கி பாக்கி வந்துடுச்சு மேக்கர் மேக்கர்